ನಮಸ್ತೆ, vidyuth vaaniಗೆ ಸ್ವಾಗತ. ನಾನು ರಿಕ್ಕಿ. ಎಸ್, ದೇಶ Karnataka ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದಿದೆ. ದೇಶ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರಾಜಕೀಯವಾಗಿ, ಆರ್ಥಿಕವಾಗಿ, ಎಲ್ಲ ಕ್ಷೇತ್ರಗಳಲ್ಲೂ, ವೈಜ್ಞಾನಿಕವಾಗಿ, ಆರೋಗ್ಯದಲ್ಲಿ ಎಲ್ಲದೂ ಕೂಡ ಬೆಳೀತಾ ಇದೆ, ಬೆಳವಣಿಗೆ ಕಾಣಿಸ್ತಾ ಇದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದ್ರೂ ಕೂಡ ಇನ್ನೂ ಕೆಲವು ಗ್ರಾಮಗಳಿಗೆ ಕರೆಂಟ್, ವಿದ್ಯುತ್ ಸಂಪರ್ಕ ಇಲ್ಲ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕಾಗತ್ತೆ. ಎಸ್, ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಒಂದು ಪಲಾರ್ ಅನ್ನುವಂತಹ ಕೊನೆಯ ಕಡೆಯ ಗ್ರಾಮ ಎಪ್ಪತ್ತೆಂಟು ವರ್ಷ ಕೂಡ ಕಳೆದ್ರೂ ಕೂಡ ಇನ್ನೂ ಅದಕ್ಕೆ ಕರೆಂಟ್ ಸಿಕ್ಕಿಲ್ಲ. ಅದು ಇತ್ತೀಚೆಗೆ ಸಿಕ್ಕಿದೆ, ಬಟ್ ಓಕೆ, ಎನಿವೇ ಓಕೆ. ಅದು ಚಾಮರಾಜ ಜಿಲ್ಲೆ ಚಾಮರಾಜನಗರ ಜಿಲ್ಲೆ ತುಂಬ ಅಂದರೆ ಕಡಿದಾದ ಪ್ರದೇಶದಲ್ಲಿದೆ, ಬೆಟ್ಟ ಬೆಟ್ಟ ಗುಡ್ಡಗಳ ಮಧ್ಯೆ ಇದೆ. ಸೊ ಕೊನೆಯ ಗ್ರಾಮಕ್ಕೆ ಹೋಗಬೇಕು, ಅಲ್ಲಿ ಕರೆಂಟನ್ನು ಕೊಡೋದಕ್ಕೆ ತುಂಬ ಕಷ್ಟವಾಗಿತ್ತು, ಪ್ರೋಸೆಸ್ ತುಂಬ ಕಷ್ಟ ಅನ್ನೋ ಕಾರಣಕ್ಕೆ ಓಕೆ, ಎನಿವೇ ಓಕೆ, ಒಪ್ಕೊಳ್ಳೋಣ, ಸಮರ್ಥನೆಯನ್ನು ಒಪ್ಕೊಳ್ಳೋಣ. ಬಟ್ ಆದರೆ ಒಂದು ಗ್ರಾಮಕ್ಕೆ ಕರೆಂಟನ್ನು ಕೊಡೋದಕ್ಕೆ ಎಪ್ಪತ್ತೆಂಟು ವರ್ಷಗಳು ಬೇಕಾಯ್ತಲ್ಲ ಅನ್ನುವಂಥದ್ದು ಇದೆಯಲ್ಲ, ಅದು ದುರಾದೃಷ್ಟಕರ. ಎನಿವೇ ಕರೆಂಟ್ ಸಿಕ್ಕಿದೆ, ಅವರು ಕೂಡ ಧನ್ಯವಾದಗಳು, ಕೊಟ್ಟವರು ಕೂಡ ಧನ್ಯವಾದಗಳು. ಎಸ್, ಇನ್ನು ಈ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಲಾರ್ ಎನ್ನುವಂತಹ ಗ್ರಾಮಕ್ಕೆ ಕರೆಂಟನ್ನು ತಲುಪಿಸೋದಕ್ಕೆ ಕಾರಣ ಏನಪ್ಪ, ಅದ್ರಲ್ಲಿ ತಡವಾಗೋದಕ್ಕೆ ಕಾರಣ ಏನಪ್ಪ ಅಂತ ನೋಡ್ತಾ ಹೋಗೋದಾದ್ರೆ, ದಂತಚೋರ ವೀರಪ್ಪನಿದಾರಲ್ಲ, ಅವರ ಅಡುಗುತಾಣ, ಅವನ ಅಡುಗುತಾಣದಲ್ಲಿ ಒಂದಾದಂತಹ ಈ ಒಂದು ಗ್ರಾಮಕ್ಕೆ ವನ್ಯಜೀವಿಗಳಿದೆ, ಪ್ರಾಣಿಗಳಿದೆ. ಆ ಕಾಡಿನ ಮಧ್ಯೆ ಸಿಕ್ಕ ಸಿಕ್ಕಾಪಟ್ಟೆ ಸಾಕಷ್ಟು ಪ್ರಾಣಿಗಳು ವಾಸ ಮಾಡ್ತಾ ಇದೆ. ಇಲ್ಲಿಗೆ ಲೈನನ್ನು ಎಳೆಯೋದಕ್ಕೆ ಕಷ್ಟ ಆಗುತ್ತೆ ಅಂತ ಅರಣ್ಯ ಇಲಾಖೆ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಆ ಒಂದು ಕಾರಣಕ್ಕೆ ಅಲ್ಲಿನ ಜನರಿಗೆ ಕರೆಂಟ್ ತಲುಪಿರಲಿಲ್ಲ. ಕೊನೆಗೂ ಕೂಡ ಕರೆಂಟ್ ತಲುಪಿದೆ. ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅಲ್ಲಿನ ಜನರು ಇದುವರೆಗೆ ಪಟ್ಟಂತಹ ನರಕ ಇದೆಯಲ್ಲ, ತುಂಬ ಕಷ್ಟ. ಪ್ರಾಣಿಗಳ ಮಧ್ಯೆ, ವನ್ಯ ಪ್ರಾಣಿಗಳ ಮಧ್ಯೆ, ಕಾಡು ಪ್ರಾಣಿಗಳ ಮಧ್ಯೆ, ಆನೆ, ಹಾವಳಿ, ಸಾಕಷ್ಟು ಪ್ರಾಣಿಗಳ ಮಧ್ಯೆಯೂ ಕೂಡ ಎಪ್ಪತ್ತೆಂಟು ವರ್ಷಗಳ ಬದುಕನ್ನು ಸವಸಿದ್ರು. ಈಗ ಅವರ ಬಾಳಿಗೆ, ಅವರ ಬದುಕಿಗೆ ಕರೆಂಟ್ ಹೋಗಿದೆ. ಸೊ ಕರೆಂಟ್ ಕೊಟ್ಟಂತಹ ಅಧಿಕಾರಿಗಳಿಗೂ ಧನ್ಯವಾದ. ಇನ್ನು ಈ ಪ್ರದೇಶದಲ್ಲಿ, ಅಂದರೆ ಈ ಕತ್ತಲೆಯಲ್ಲಿ ಮುಳುಗಿರುವಂತಹ ಪ್ರದೇಶದಲ್ಲಿ ಇಪ್ಪತ್ತೆರಡು ಬುಡಕಟ್ಟುಗಳು ವಾಸ ಮಾಡ್ತಾ ಇದ್ವು. ಅಂದರೆ ಏನು ಆ ಗ್ರಾಮ ಇದೆಯಲ್ಲ, ಪಲಾರ್ ಅನ್ನುವ ಗ್ರಾಮ, ಇಪ್ಪತ್ತೆರಡು ಬುಡಕಟ್ಟು ಜನಾಂಗಗಳಲ್ಲಿ ವಾಸ ಮಾಡ್ತಾ ಇದ್ವು. ಇನ್ನು ಈ ಗ್ರಾಮಕ್ಕೆ ಕುಡಿಯುವ ನೀರು, ಮೂಲಭೂತ ಸೌಕರ್ಯ, ಯಾವುದೇ ಸೌಕರ್ಯಗಳಿಲ್ಲ. ಈಗ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಅನ್ನುವಂಥದ್ದು ಏನಿದೆಯಲ್ವಾ, ಈ ಕರೆಂಟನ್ನು ಸಪ್ಲೈ ಮಾಡಿದೆ. ಬಟ್ ಇನ್ನೂ ಕೂಡ ಸಾಕಷ್ಟು ಮೂಲಭೂತ ಸೌಕರ್ಯಗಳು ತಲುಪುವಂಥದ್ದು ಸಾಕಷ್ಟಿದೆ. ಸ್ವಲ್ಪ ದಯವಿಟ್ಟು ದಯಮಾಡಿ ಬೇರೆಲ್ಲ ವಿಚಾರಗಳಿಗೂ ತುಂಬ ಅಗ್ರೆಸಿವ್ ಆಗಿ ತೀರ್ಮಾನ ತೆಗೆದುಕೊಳ್ಳುವಂತಹ ಸರ್ಕಾರಗಳಾಗಿರ್ಬಹುದು, ರಾಜಕೀಯ ನಾಯಕರಾಗಿರ್ಬಹುದು, ಎಲ್ಲ ಅಧಿಕಾರಿಗಳಾಗಿರ್ಬಹುದು, ಅಂತ ಹಳ್ಳಿ ಜನರ ಗಮನ ಕೂಡ ಹರಿಸಿ ಅಂತ ಹೇಳ್ತಾ, ಹಾಗೂ ಎಲ್ಲ ಎಪ್ಪತ್ತೈದು ಹಳ್ಳಿಗಳಿಗೆ ಭೂಗತ ವಿದ್ಯುತ್ ಕೇಬಲ್ಗಳನ್ನು ಹಾಕೋದಿಕ್ಕೆ ಅರಣ್ಯ ಅಧಿಕಾರಿಗಳು ಮನವೊಲಿಸಲು CESCOM ಯಶಸ್ವಿಯಾಗಿದೆ ಅಂತ ವ್ಯವಸ್ಥಾಪಕ ನಿರ್ದೇಶಕಿ ಜಿ ಶೀಲಾ ಅವರು ಹೇಳಿದ್ದಾರೆ. ಸೊ ಅವ್ರಿಗೂ ಕೂಡ ಧನ್ಯವಾದಗಳು. ಸೊ ಕಟ್ಟ ಕಡೆಯ ಒಂದು ಗ್ರಾಮ ಏನಿತ್ತಲ್ವ, ಅದು ಕೂಡ ಕರೆಂಟ್ ತಲುಪಿದೆ. ಇನ್ನೂ ಸಾಕಷ್ಟು ಗ್ರಾಮಗಳಿಗೆ ಕರೆಂಟ್ ತಲುಪುವಂತಹ ಅವಶ್ಯಕತೆ ಇದೆ, ಮೂಲಭೂತ ಸೌಕರ್ಯಗಳು ತಲುಪಬೇಕಾಗಿದೆ. ಸೊ ಅದ್ರ ಕೂಡ ಗಮನವನ್ನು ಹರಿಸಿ ಅಂತ ಹೇಳ್ತಾ ಇದಿಷ್ಟು ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ vidyuth vaani. Thank you.